ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು. ಸ್ವಚ್ಛತೆಗೆ ಆದ್ಯತೆ ನೀಡುತ್ತಿರುವ ಪ್ರಸ್ತುತ ದಿನಮಾನಗಳಲ್ಲಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಸ್ವಚ್ಛತೆ ಮರೀಚಿಕೆ ಆಗಿ ಗ್ರಾಮದಲ್ಲಿ ಚರಂಡಿಗಳ ತುಂಬೆಲ್ಲ ನೀರು ನಿಂತು, ಪ್ಲಾಸ್ಟಿಕ್ ವಸ್ತುಗಳು ತುಂಬಿ, ಸೊಳ್ಳೆಗಳ ಕಾಟ ಹೆಚ್ಚಾಗಿ ಗ್ರಾಮಸ್ಥರು ಸಾಂಕ್ರಾಮಿಕ ರೋಗಗಳು ಹರಡುವ ಭೀತಿಯಲ್ಲಿದ್ದಾರೆ.
ಚಿಂತಾಮಣಿ ತಾಲೂಕು ಕಸಬಾ ಹೋಬಳಿ ಮುನಗನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಟಮಾಚನಹಳ್ಳಿ ಗ್ರಾಮದಲ್ಲಿ ಚರಂಡಿ ನೀರು ಹೊರ ಹರಿಯಲು ಕಾಲುವೆ ಇಲ್ಲದೆ ಗ್ರಾಮದ ಮನೆಗಳ ಬಳಿ ನಿಂತು ಗಬ್ಬುನಾಥ ಬೀರುತ್ತಿದ್ದರೂ ಸಂಬಂಧಪಟ್ಟ ಅಧಿಕಾರಿಗಳು ಮಾತ್ರ ನಮಗೆ ಯಾವುದೇ ಸಂಬಂಧವಿಲ್ಲವೆಂಬಂತೆ ಕಣ್ಣು ಮುಚ್ಚಿ ಕುಳಿತಿರುವುದು ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ. ಗ್ರಾಮದ ಬಲಾಢ್ಯರೊಬ್ಬರು ಊರು ಚರಂಡಿ ನೀರು ಹರಿಯುವ ಕಾಲುವೆಯನ್ನು ಒತ್ತುವರಿ ಮಾಡಿಕೊಂಡು ಕಾಲುವೆ ಮುಚ್ಚಿರುವುದರಿಂದ ಚರಂಡಿ ನೀರು ಗ್ರಾಮದಿಂದ ಆಚೆ ಹರಿಯದೆ ಮನೆಗಳ ಮುಂದೆ ನಿಲ್ಲುತ್ತಿರುವುದರಿಂದ ಚರಂಡಿ ನೀರು ಗಬ್ಬುನಾಥ ಬೀರಿ ದುರ್ವಾಸನೆಗೆ ಗ್ರಾಮಸ್ಥರು ನರಳಾಡುವಂತಾಗಿದೆ. ಇತ್ತೀಚೆಗೆ ರಾಜ್ಯದಾದ್ಯಂತ ಡೆಂಗೂ ಜ್ವರ ಹರಡುತ್ತಿದ್ದು, ಇದನ್ನು ನಿಯಂತ್ರಿಸುವ ಕೆಲಸ ಕಾರ್ಯ ಮಾಡಬೇಕಾದ ಗ್ರಾಮ ಪಂಚಾಯಿತಿ ಆರೋಗ್ಯ ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿರುವುದರಿಂದ ಕಟಮಾಚನಹಳ್ಳಿ ಗ್ರಾಮ ಡೆಂಗೂ ಜ್ವರ ಹರಡುವ ಹಾಟ್ಸ್ಪಾಟ್ ಆಗಿ ಪರಿಣಮಿಸಿದೆ. ಸರ್ಕಾರದ ನಿಯಮಗಳ ಪ್ರಕಾರ ಗ್ರಾಮದ ಚರಂಡಿಗಳು ತುಂಬಿದ ಕೂಡಲೇ ಸ್ವಚ್ಛಗೊಳಿಸಿ ಕೊಳಚೆ ನೀರು ನಿಲ್ಲದಂತೆ ನೋಡಿಕೊಂಡು ಸಾಂಕ್ರಾಮಿಕ ರೋಗಗಳು ಹರಡದಂತೆ ಅಧಿಕಾರಿಗಳು ಕ್ರಮ ವಹಿಸಬೇಕು. ಆದರೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ವರ್ಷಕ್ಕೊಮ್ಮೆ ಅಥವಾ ಎರಡು ಬಾರಿ ಮಾತ್ರ ಗ್ರಾಮದ ಚರಂಡಿಗಳನ್ನು ಸ್ವಚ್ಛಗೊಳಿಸುತ್ತಾರೆ ಎನ್ನುತ್ತಾರೆ ಗ್ರಾಮದ ಲಕ್ಷ್ಮೀದೇವಮ್ಮರವರು.
ಮನೆಗಳ ಹತ್ರನೇ ಅದಿರೋದು. ಎಷ್ಟು ಸರಿ ಆ ಮೆಂಬ್ರು, PDO ಮತ್ತೆ MLA ಅವರು ಸಹ ಬಂದಿದ್ರು, ಅವರು ಸಹ ಇನ್ಫಾರ್ಮ್ ಮಾಡಿದ್ವಿ ನಾವು. ಯಾರಿಗೆ ಹೇಳಿದ್ರು ಸಹ ಅವರು ನೋಡ್ಕೊಂತಾರೆ, ಹೋಗ್ತಾರೆ. ಅದನ್ನ ಮಾತಾಡೋರು ಯಾರು ಇಲ್ಲ ಸರ್. ಮಳೆ ಬಂದ್ರೆ ಇನ್ನೂ ತುಂಬಾ ಗಲೀಜು ಜಾಸ್ತಿ. ಊರ ಆಚೆಯಿಂದ ನೀರೆಲ್ಲ ಬಂದ್ಬಿಟ್ಟು ನಮ್ಮನೆ ಹತ್ರನೇ ನಿಲ್ಲೋದು. ಅದು ಎಲ್ಲ ನೋಡ್ಕೊಳ್ಳೋದು, ಯಾವಾಗ ನ್ಯೂಸ್ ಹಾಕೋದು, ಸುಮ್ಮನೆ ಆಗೋಗೋದು, ನ್ಯೂಸ್ ಹಾಕೋದು, ಸುಮ್ಮನೆ ಆಗೋಗೋದು ಅಷ್ಟೇ ಸರ್. ಯಾರು ಅದನ್ನ ನಿಲ್ಸ್ಕೊಳ್ಳೋರು ಯಾರು ಇಲ್ಲ ಸರ್.
ಮೆಂಬರ್ಗಳೆಲ್ಲ ಏನ್ ಹೇಳ್ತಾರೆ?
ಏನ್ ಮಾಡ್ತಾರೆ?
ನಮ್ಮಗಳು ಏನೇನು
ಕ್ಲೀನ್ ಮಾಡಿಸ್ತೀವಿ ಅಂತ ಹೇಳ್ತಾರೆ. ಒಂದ್ಸತಿ ಕ್ಲೀನ್ ಮಾಡಿಸ್ಬಿಟ್ರೆ ಮತ್ತೆ ಅಷ್ಟೇ.
ನೀರು ಮುಂದೆ ಹೋಗೋಕ್ ಜಾಗನೇ ಇಲ್ಲ ಸರ್, ದಾರಿ ಬಿಡ್ತಾ ಇಲ್ಲ ಯಾರುನು.
ಅಲ್ಲಿ ಇರೋದು ಯಾರು ಜಾಗನೇ ಬಿಡ್ತಾ ಇಲ್ಲ ಸರ್.
ಯಾರ ಜಾಗ ಅದು?
ಅದ್ಯಾರ್ದು
ಅದು ಗೌರ್ಮೆಂಟ್ ಜಾಗನೇ ಅಂತ ಹೇಳ್ತಾರೆ. ಅದು ಕೇಸು ಎಲ್ಲ ಆಗಿದೆ, ಅದನ್ನ ಕಿವಿಗೆ ಹಾಕೊಳ್ಳೋರೇ ಇಲ್ಲ ಸರ್. ನಾವು ಅದನ್ನ ಯಾರು
ಯಾರು ಮುಂದೆ ನೀರು ಹೋಗೋಕೆ ಒಳಗಡೆ ದಾರಿ.
ಒಟ್ಟಾರೆಯಾಗಿ ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಕಟಮಾಚನಹಳ್ಳಿ ಕಡೆ ಗಮನ ಹರಿಸಿ ಚರಂಡಿ ಸಮಸ್ಯೆಯನ್ನು ಬಗೆಹರಿಸಿ ನೀರು ಸರಾಗವಾಗಿ ಹರಿದು ಹೋಗಲು ಅನುಕೂಲ ಮಾಡಿಕೊಡುತ್ತಾರೋ ಇಲ್ಲವೋ ಅನ್ನೋದನ್ನು ಕಾದು ನೋಡಬೇಕಾಗಿದೆ.
ನಮ್ಮೂರಲ್ಲಿ ಚರಂಡಿಗಳು ಕ್ಲೀನೇ ಇಲ್ಲ. ಈ ಊರಿಗೆಲ್ಲ ಒಂದೇ ಮೋರಿನೇ ಇರೋದು. ನೀರು ಬಂದ್ರೆ, ಮಳೆ ಬಂದ್ರೆ ನೀರೆಲ್ಲ ಬಂದು ನಮ್ಮ ಮನೆಗಳ ಹತ್ರನೇ ಇರ್ತವೆ. ನೀರು ಹೋಗೋಕ್ಕೆ, ಚರಂಡಿಗಳು ಹೋಗೋಕ್ಕೆ ಜಾಗನೇ ಇಲ್ಲ. ನೀರು ಹೋಗೋಕ್ಕೇನೆ ಇದೇ ಇಲ್ಲ, ದಾರಿನೇ ಇಲ್ಲ.
ತುಂಬಾ ಕಾಯಿಲೆಗಳು, ಗಲೀಜೆಲ್ಲ ಜಾಸ್ತಿ.
ಸೊಳ್ಳೆಗಳು ಜಾಸ್ತಿ ನಮ್ಮ ಮನೆಗಳ ಹತ್ರ ಬಂದು ಎಲ್ಲ ಊರಾಗಿನ ನೀರೆಲ್ಲ ಬಂದು ನಮ್ಮ ಮನೆ ಹತ್ರನೇ ಇರ್ತವೆ ಸರ್.
ಹೋಗ.
PDO ಹೇಳಿದ್ರೇನಕ್ಕ?
ಹ್ಞೂ, ಹೇಳಿದ್ವಿ ಸರ್.
PDO ಎಲ್ರಿಗೂ ಹೇಳುದು.
ಯಾರು ಎಲ್ಲರೂ ಬರ್ತಾರೆ, ನೋಡ್ಕೊಂತಾರೆ, ಹೋಗ್ತಾರೆ. ಯಾರು ಏನು ಮಾಡ್ತಾ ಇಲ್ಲ ಸರ್.
ಕ್ಲೀನ್ ಮಾಡಿಸಲ್ವಾ PDO?
ಮಾಡ್ತಾರೆ ಬಂದು ಕ್ಲೀನು, ಮತ್ತೆ ಅದೇ ಮಾಮೂಲಿನೇ.
ಎಷ್ಟು ದಿವ್ಸಕ್ಕೊಂದ್ಸತಿ ಕ್ಲೀನ್ ಮಾಡಿಸ್ತಾರೆ? ಎಷ್ಟು ದಿವ್ಸಕ್ಕೊಂದ್ಸತಿ ಕ್ಲೀನ್ ಮಾಡ್ತಾರೆ?
ಓ, ವರ್ಷಕ್ಕೊಂದ್ಸಲನು 2 ವರ್ಷಕ್ಕೊಂದ್ಸಲನೂ ಮಾಡ್ತಾರೆ ಅಷ್ಟೇ.
ಎರಡ್ ಸತಿ ತುಂಬಾ ಗಲೀಜ್ ಜಾಸ್ತಿ ಸರ್, ಗಲೀಜ್ ಅಂದ್ರೆ ಗಲೀಜ್ ಜಾಸ್ತಿ.
ಹಾಂ, ಅವರು ಮೆಂಬರ್ಗಳು ಹೇಳಿ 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 ಸಾಕಾಗೋಯ್ತು. ಯಾರು ಬರೋದಿಲ್ಲ, ಏನೂ ಇಲ್ಲ ಸರ್, ಕ್ಲೀನೇ ಮಾಡಲ್ಲ.
ಇಷ್ಟ ಎರಡ್ ಮೂರ್ ಸತಿ ಕೊಟ್ಟಿದ್ವಿ ನ್ಯೂಸ್ಗೆ, ಎರಡ್ ಮೂರ್ ಸತಿ ಕೊಟ್ಟಿದೀವಿ.
ಕೊಟ್ಟಿದ್ದೀರ.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿವಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.